ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾನಿಲ್ಲಿ ದಾಸವಾಳ ಗಿಡನ ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ದಪ್ಪ ಕಡ್ಡಿನ ಕಟ್ ಮಾಡಿಬಿಟ್ಟು ನಾನು ಸಪ್ರೇಟಾಗಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಅದನ್ನ ಕವರಲ್ಲಿ ಹಾಕಿಬಿಟ್ಟು ಮತ್ತೆ ಹೊಸ ದಾಸವಾಳ ಗಿಡನ ರೆಡಿ ಮಾಡೋದಕ್ಕೆ ಅಂಥೇಳಿ. ಹಾಗೆ ಸ್ವಲ್ಪ ಚಿಕ್ಕ ಚಿಕ್ಕ ಕಡ್ಡಿ, ಅಷ್ಟೊಂದು ದಪ್ಪ ಎಲ್ಲ ಇಲ್ದಿರುವಂಥ ಕಡ್ಡಿ ಇರುತ್ತಲ್ಲ, ಅದನ್ನು ಗಿಡದ ಪಕ್ಕದಲ್ಲಿ ಹಾಕಿ ಗೊಬ್ಬರ ರೆಡಿ ಮಾಡಿಕೊಡ್ತೀನಿ ಗಿಡಕ್ಕೇ. ಇವಾಗ ರೀಪಾಟ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ಪಾಟಲ್ಲಿರುವಂಥ ಹಳೆ ಮಣ್ಣೆಲ್ಲ ತೆಗಿತಾ ಇದ್ದೀನಿ. ರೀಪಾಟಿಂಗ್ ಮಾಡುವಂಥ ಟೈಮಲ್ಲಿ ಹಳೆ ಮಣ್ಣುಗಳೆಲ್ಲ ಮೊದಲು ತೆಕ್ಕೊಂಬಿಟ್ಟು ಒಂದೇ ಕಡೆ ನಾವು ಹಾಕ್ಕೋಬೇಕು. ಈ ಮಣ್ಣು ಫಲವತ್ತತೆ ಕಳ್ಕೊಂಬಿಟ್ಟಿದೆ, ಏನೂ ಪ್ರಯೋಜನ ಇಲ್ಲ ಅಂತೇಳಿ ನಾವು ಎಸೆಯೋದಕ್ಕೆ ಹೋಗಬಾರ್ದು. ಇದರಲ್ಲೇ ನಾವು ಗಿಡಗಳನ್ನು ಬೆಳೆಸಿದ್ರೆ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಸೈಜಿನ ಹೂವನ್ನು ಪಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಪೂರ್ಣ ವಿಡಿಯೋ ನೋಡಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ನಾನು ರೀಪಾಟಿಂಗ್ ಟೈಮಲ್ಲಿ ತೆಗೆದಂಥ ಹಳೆಯ ಮಣ್ಣುಗಳೆಲ್ಲ ಒಂದೇ ಕಡೆಯೇ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಪಾಟಲ್ಲಿರುವಂಥ ಹಳೆ ಮಣ್ಣುಗಳು ಒಂದೆರಡು ದಿವಸ ಅದನ್ನು ಬಿಸಿಲಲ್ಲಿ ಹಾಗೆ ಇಟ್ಕೊಂಡಿದ್ದೆ. ಅದಾದಮೇಲೆ ಈಗ ಮತ್ತೆ ಪುನಃ ಹರಡ್ಕೊಳ್ತಾ ಇದ್ದೀನಿ. ಅದರಲ್ಲಿರುವಂಥ ಸ್ವಲ್ಪ ನೀರಿನ ಅಂಶ ಎಲ್ಲ ಇದ್ದರೆ ಆರಲಿ ಅಂತೇಳ್ಬಿಟ್ಟು ನಾನು ಈ ರೀತಿ ಬಿಸಿಲಲ್ಲೇ ಇಟ್ಕೊಂಡಿದ್ದೆ, ಡ್ರೈ ಆಗಲಿ ಅಂತೇಳಿ. ಇವಾಗೆಲ್ಲ ಹರಡ್ಕೊಳ್ತಾ ಇದ್ದೀನಿ. ಹರಡ್ಕೊಂಡು ನಾನು ಇದಕ್ಕೆ 2 ಹಿಡಿಯಷ್ಟು ಸುಣ್ಣನ ಸೇರಿಸ್ತೀನಿ. ರೀಪಾಟ್ ಮಾಡಾದಮೇಲೆ ಮಣ್ಣಲ್ಲಿ ಫಲವತ್ತತೆ ಇರೋದಿಲ್ಲ ಅಲ್ವಾ, ಫಲವತ್ತತೆ ಎಲ್ಲ ಕಳ್ಕೊಂಬಿಟ್ಟಿರುತ್ತೆ ಪಾಟಲ್ಲಿರುವಂಥ ಮಣ್ಣು. ಆಗ ನಾವು ಅದಕ್ಕೆ ಸುಣ್ಣ ಹಾಕೋದು ತುಂಬ ಅವಶ್ಯಕ. ಯಾಕಂತಂದರೆ ನ್ಯೂಟ್ರಿಯನ್ಸ್ ಎಲ್ಲ ಕಳ್ಕೊಂಡ್ಬಿಟ್ಟಿರುತ್ತೆ, ಮಣ್ಣು ಎಸಿಡಿಕ್ ಆಗಿರುತ್ತೆ, ಫಲವತ್ತತೆ ಸಂಪೂರ್ಣವಾಗಿ ಕಳ್ಕೊಂಡಿರೋದ್ರಿಂದ ಮಣ್ಣಲ್ಲಿರುವಂಥ ಪೋಷಕಾಂಶವನ್ನು ಕಳ್ಕೊಂಡಿರೋದ್ರಿಂದ ಪೋಷಕಾಂಶವನ್ನು ಹೆಚ್ಚಿಸೋದಿಕ್ಕೆ ಅಂತೇಳಿ ನಾವು ಇದಕ್ಕೆ ಈಗ ಸುಣ್ಣನ ಹಾಕ್ತಾ ಇರುವಂಥದ್ದು. ಸುಣ್ಣ ಹಾಕೋದ್ರಿಂದ ವರ್ಷ ಪೂರ್ತಿ pHನ್ನು ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಮಣ್ಣಲ್ಲಿ. ಮಾರ್ಕೆಟಲ್ಲಿ ನಿಮಗೆ ಬೇರೆ ಬೇರೆ ಥರ ಸುಣ್ಣ ಸಿಗತ್ತೆ, ಪುಡಿ ಸುಣ್ಣ ಸಿಗತ್ತೆ, ಇಲ್ಲ ಚಿಪ್ಸ್ ಸಿಗತ್ತೆ, ಇಲ್ಲ ಒಂಥರ ಹರಳು ಹರಳು ಥರ ಸುಣ್ಣ ಸಿಗತ್ತೆ. ಆ ಸುಣ್ಣನ ತಂದುಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಸುಣ್ಣ ಹಾಕೋದಿಕ್ಕೆ ಹೋಗಬಾರ್ದು. ಬರೀ ನಾನು 2 ಮುಷ್ಟಿಯಷ್ಟು ಮಾತ್ರ ಇಲ್ಲಿ ಸುಣ್ಣನ ಸೇರಿಸ್ತಾ ಇದ್ದೀನಿ. ಯಾಕಂತಂದರೆ ನಾನು ಆಮೇಲೆ ಇದಕ್ಕೆ ಎರೆಹುಳ ಕೂಡ ಬಿಡ್ತೀನಿ, ಅದಕ್ಕೋಸ್ಕರ ಜಾಸ್ತಿ ಸುಣ್ಣ ಹಾಕೋದಿಲ್ಲ ನಾನು, ಸ್ವಲ್ಪನೇ ಸುಣ್ಣನ ಹಾಕ್ತಾ ಇದ್ದೀನಿ.
ಎರೆಹುಳಕ್ಕೆಲ್ಲ ಯಾವುದೇ ಪೆಟ್ಟು ಆಗಬಾರ್ದು ಅಂತೇಳಿ. ಹಾಗೆ ನಾನು ಶೇಂಗಾ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ ಎಲ್ಲ ಮಾಡ್ತಾರಲ್ಲ, ಆ ಮಿಲ್ಲಿಂದ ಹಿಂಡಿಯನ್ನು ತೊಗೊಂಡು ಬಂದ್ಕೊಂಡಿದ್ದೆ. ಅದನ್ನ ತಂದು ಒಣಗಿಸಿಟ್ಕೊಂಡಿದ್ದೆ. ನಂತರ ಮಿಕ್ಸಿಯಲ್ಲೆಲ್ಲ ಪೌಡ್ರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡಿರುವಂಥದ್ದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ ಸಾಸಿವೆ ಹಿಂಡಿ, ಶೇಂಗಾ ಹಿಂಡಿ. ನಾನಿಲ್ಲಿ ಅರ್ಧ kg ಶೇಂಗಾ ಹಿಂಡಿ ಪುಡಿ ಮತ್ತು ಅರ್ಧ kg ಸಾಸಿವೆ ಹಿಂಡಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಹಿಂಡಿಯಲ್ಲಿ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ಹೇರಳವಾಗಿರುತ್ತೆ. ಇದನ್ನು ನಾವು ಈ ಮಣ್ಣಲ್ಲಿ ಹಾಕಿ ಇಡೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಹಾಗೆ ಮಣ್ಣು ನೀರನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಕೂಡ ಜಾಸ್ತಿ ಇರುತ್ತೆ. ಹಾಗೆ ಶೇಂಗಾ ಹಿಂಡಿಯಲ್ಲಿ ಸಾರಜನಕ ಇರುತ್ತೆ, ರಂಜಕ, ಪೊಟ್ಯಾಷಿಯಮ್ ಎಲ್ಲ ಸಮೃದ್ಧವಾಗಿರುತ್ತೆ. ಇದನ್ನ ಹಾಕೋದ್ರಿಂದ ಮಣ್ಣು ತುಂಬ ಬೇಗ ಫಲವತ್ತಾಗಿ ಬರುತ್ತೆ. ಮಣ್ಣಿಗೆ NPK ಎಲ್ಲ ಸಿಕ್ಕಿದಾಗ ಮಣ್ಣು ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ನಂತರ ಈಗ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ, ಹೂವು ಮತ್ತು ಒಣಗಿದೆಲೆ ಎಲ್ಲ ಹಾಕಿ ಗೊಬ್ಬರ ಮಾಡ್ಕೊಂಡಿರುವಂಥದ್ದು. ಇದು ಪೂರ್ಣ ಉದುರು ಉದುರು ಗೊಬ್ಬರ ರೆಡಿಯಾಗಿರುವಂಥದ್ದಲ್ಲ, ಇನ್ನು ಹಸಿ ಗೊಬ್ಬರ. ಅದರಲ್ಲಿ ಎರೆಹುಳ ತುಂಬ ಚೆನ್ನಾಗಿ ಆಗಿರುವಂಥದ್ದು. ಅದನ್ನು ಇವಾಗ ಮಿಕ್ಸ್ ಮಾಡ್ತೀನಿ ಇದಕ್ಕೆ. ಆವಾಗ ಇನ್ನೂ ಚೆನ್ನಾಗಿ ಉದುರುದ್ರಾದಂಥ ಗೊಬ್ಬರ ಆಗಿ ಅದು ರೆಡಿ ಆಗುತ್ತೆ. ಮತ್ತು ಮಣ್ಣಲ್ಲೂ ಕೂಡ ಫಲವತ್ತತೆಯನ್ನು ಜಾಸ್ತಿ ಮಾಡುತ್ತೆ. ಮಣ್ಣು ಚೆನ್ನಾಗಿ ಉದುರುದ್ರಾಗುತ್ತೆ. ಎರೆಹುಳ ಇರೋದ್ರಿಂದ ಮಣ್ಣನ್ನು ತುಂಬ ಚೆನ್ನಾಗಿ ಫಲವತ್ತತೆ ಆಗೋಕ್ಕೆ ಸಹಾಯ ಮಾಡುತ್ತೆ. ಎರೆಹುಳ ಎಲ್ಲ ನಾನೀಗ ಎತ್ತಿಟ್ಕೊಂಡಿರ್ತೀನಿ. ಆ ನಂತರ ಎಲ್ಲ ಮಿಕ್ಸ್ ಮಾಡಿ ಹಾಕಾದ ನಂತರ ಎರೆಹುಳವನ್ನು ಬಕೆಟಲ್ಲಿ ಬಿಡ್ತೀನಿ. ಇವಾಗ ಇದರಲ್ಲಿರುವಂಥ ಎರೆಹುಳ ಎಲ್ಲ ಆಲ್ಮೋಸ್ಟ್ ನಾನು ಗೊಬ್ಬರ ಮೇಲೆ ತೊಗೊಂಡು ಬರುವಾಗಲೇ ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲೋ ಒಂದೊಂದಿದ್ದರೆ ಅದನ್ನ ಈಗ ಎತ್ತಿಡ್ತಾ ಇದ್ದೀನಿ, ಗೊತ್ತಾಗದೆ ಒಂದೊಂದು ಉಳಿದ್ರೆ. ಆಮೇಲೆ ಎಲ್ಲವನ್ನು ಆ ಬಕೆಟಲ್ಲಿ ಹಾಕ್ತೀನಿ. ಅದಕ್ಕೆ ಸುಣ್ಣ ನಾವು ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಸ್ವಲ್ಪನೇ ಸುಣ್ಣ ಹಾಕಿದ್ರೆ ಎರೆಹುಳಕ್ಕೆ ಏನೂ ತೊಂದರೆ ಆಗಲ್ಲ. ನಾನು ಪ್ರತಿ ವರ್ಷ ಅದೇ ರೀತಿ ಮಾಡ್ತೀನಿ. ಜಾಸ್ತಿ ಸುಣ್ಣ ಹಾಕಿಬಿಟ್ರೆ ಮಾತ್ರ ಎರೆಹುಳ ಸತ್ತೋಗ್ಬಿಡತ್ತೆ. ಮತ್ತು ನೀವು ಮಣ್ಣಿನಲ್ಲಿ ಎರೆಹುಳ ಆಮೇಲೆ ಬಿಡ್ತೀರಲ್ಲ, ಚೀಲದಲ್ಲೋ ಬಕೆಟಲ್ಲೋ ಎಲ್ಲಿ ಗೊಬ್ಬರನ ತುಂಬಿಡ್ತೀರೋ ಅದರಲ್ಲಿ ಎರೆಹುಳ ಬಿಡ್ತೀರಲ್ಲ, ಆವಾಗ ಇರುವೆಗಳು ಬರ್ದಿರೋ ಹಾಗೆ ನೋಡ್ಕೋಬೇಕಾಗತ್ತೆ. ಅದರ ಸುತ್ತಲೂ ನೀವು ಲಕ್ಷ್ಮಣ್ ರೇಖೆ ಹಾಕಿಡಬೇಕು ಅಥವಾ ಪವಳಂ ಪೌಡ್ರನ್ನ ಸುತ್ತಲೂ ಹಾಕಿ ಇಡಬೇಕು. ಇಲ್ಲ ಅಂತಂದರೆ ಇರುವೆಗಳ ಕಾಟ ಜಾಸ್ತಿಯಾಗಿ ಎರೆಹುಳವನ್ನು ತಿನ್ನೋದಿಕ್ಕೆ ಅಂತ ಬರುತ್ತೆ. ನಾನಿವಾಗ ಬಕೆಟ್ಗಳಲ್ಲಿ ಇದೆಲ್ಲ ತುಂಬ್ತಾ ಇದ್ದೀನಿ. ಈ ರೀತಿ ನೀವು ಮಾಡಿಟ್ಕೊಂಡ್ರೆ ಒಂದು 2 ತಿಂಗಳಲ್ಲಿ ಮಣ್ಣು ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಗಿಡವನ್ನು ಬೇಕಾದರೂ ಬೆಳೆಸ್ಬೋದು. ತರಕಾರಿ ಇರ್ಬೋದು, ಹಣ್ಣಿನ ಗಿಡ ಇರ್ಬೋದು, ಹೂವಿನ ಗಿಡ ಇರ್ಬೋದು, ಯಾವುದು ಬೆಳೆಸಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹೂವೆಲ್ಲ ದೊಡ್ಡ ದೊಡ್ಡ ಸೈಜಲ್ಲಿ ಆಗೋದ್ರಲ್ಲಿ ಸಹಾಯ ಮಾಡುತ್ತೆ.
ನೋಡಿ, ಈ ಥರ ಮಣ್ಣು ಬೇಡ, ಫಲವತ್ತತೆಯನ್ನು ಕಳ್ಕೊಂಡಿರುವಂಥ ಮಣ್ಣು ಅಂತ ಎಷ್ಟೋ ಸರಿ ಎಸೆದು ಬಿಡ್ತೀವಿ ಅಲ್ವಾ. ಹೊಸ ಮಣ್ಣು ತೊಗೊಂಡು ಬರ್ತೀವಿ, ಹೊಸ ಪಾಟ್ನ ರೆಡಿ ಮಾಡಬೇಕು, ಹೊಸ ಗಿಡ ಬೆಳೆಸಬೇಕು ಅಂದಾಗ ಹೊಸ ಮಣ್ಣು ತಂದು ನಾವು ಗಿಡಗಳಿಗೆ ಹಾಕೋದಕ್ಕೆ ಹೋಗ್ತೀವಿ ಅಲ್ವಾ. ಆವಾಗ ಹಳೆ ಮಣ್ಣು ಏನು ಮಾಡ್ತೀವಿ, ಎಸೆದು ಬಿಡ್ತೀವಿ. ಹಳೆ ಮಣ್ಣನ್ನು ಎಸೆಯೋದಕ್ಕೆ ಹೋಗಲೇಬಾರ್ದು. ಈ ರೀತಿ ಮಾಡೋದ್ರಿಂದ ನಮಗೆ ಮತ್ತೆ ಮತ್ತೆ ಪುನಃ ವರ್ಷ ವರ್ಷ ಮಣ್ಣು ತಂದ್ಕೋಬೇಕು ಅಂತೂ ಇರಲ್ಲ. ನಿಮ್ಮ ಮನೆಯಲ್ಲಿ ಅಕ್ಕಿ ತಂದಂಥ ಬ್ಯಾಗ್ ಇರ್ಬೋದು ಅಥವಾ ಏನಾದರೂ ದೊಡ್ಡ ದೊಡ್ಡ ಬ್ಯಾಗ್ಗಳು ತಂದಿರೋದಿದ್ದರೆ ಅದರಲ್ಲೇ ಹಾಕಿ ಚೆನ್ನಾಗಿ ಕಟ್ಟಿಡಿ. ನಾನು ಬಕೆಟ್ಗಳು ತುಂಬ ಇತ್ತು ನನ್ನ ಹತ್ರ, ಪೇಂಟ್ ಬಕೆಟ್ಗಳು, ಅದರಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಮುಚ್ಚಳ ಹಾಕೋದಿಲ್ಲ, ಮೇಲ್ಗಡೆ ಚೀಲದಲ್ಲಿ ಮತ್ತೊಂದಿಷ್ಟು ತುಂಬೋದಿದೆ. ಬಕೆಟಲ್ಲಿ ಆದಮೇಲೆ ಮತ್ತೆ ಒಂದಿಷ್ಟು ಚೀಲದಲ್ಲಿ ತುಂಬಿಟ್ಟು ಆ ಚೀಲವನ್ನು ಇದ್ರ ಮೇಲ್ಗಡೆ ಇಡ್ತೀನಿ. ನೋಡಿ, ಇವಾಗ ಇದರೆಲ್ಲದರಲ್ಲೂ ನಾನು ಎರೆಹುಳನ ಬಿಡ್ತಾ ಇದ್ದೀನಿ. ಇದೆಲ್ಲ ಬಕೆಟಿಗೂ ಎರೆಹುಳ ಬಿಟ್ಬಿಟ್ಟು ಮತ್ತೆ ನಾನು ಕೆಳಗಡೆ ಎಲ್ಲ ಲಕ್ಷ್ಮಣ್ ರೇಖೆಯನ್ನು ಹಾಕಿಡ್ತೀನಿ. ಇಲ್ಲಾಂದರೆ ಇರುವೆ ಕಾಟ ಜಾಸ್ತಿ ಆಗುತ್ತೆ, ಎರೆಹುಳ ತಿನ್ನೋದಕ್ಕೆ ಅಂತ ಬರುತ್ತೆ, ಎರೆಹುಳ ಪಾಪ ಸತ್ತೋಗ್ಬಿಡತ್ತೆ ಆಮೇಲೆ. ಅದಕ್ಕೋಸ್ಕರ ಇದನ್ನು ಕೂಡ ನೀವು ಮಾಡೋದನ್ನ ಮರೆಯೋಕ್ಕೆ ಹೋಗಬೇಡಿ. ಇನ್ನೂ ಒಂದು 5-6 ಬಕೆಟ್ ಇದೆ, ಎಲ್ಲ ತುಂಬಿಸ್ಕೊಂಡು ಬರ್ತೀನಿ. ಇವಾಗ ತುಂಬಿದಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ನೀವು ಇದಕ್ಕೆ ಮುಚ್ಚಳ ಹಾಕಿದ್ರೆ ಆ ಮುಚ್ಚಳಕ್ಕೆ ನೀವು ಹೋಲ್ ಮಾಡಬೇಕು, ಯಾಕೆಂದರೆ ಎರೆಹುಳ ಸಾಯಬಾರ್ದಲ್ವ, ಅದಕ್ಕೋಸ್ಕರ ಹೋಲ್ ಮಾಡಬೇಕು. ಇಲ್ಲ ಅಂತಂದರೆ ಮುಚ್ಚಳ ಹಾಕದೇ ಇದ್ರೂ ಆಗತ್ತೆ. ಮುಚ್ಚಿರ್ತೀರ ಅಂದರೆ ಯಾವುದಾದ್ರೂ ಹಳೆ ಅಕ್ಕಿ ತಂದಿರುವಂಥ ಬ್ಯಾಗೆಲ್ಲ ಇರುತ್ತಲ್ಲ, ಅದನ್ನ ಕಟ್ ಮಾಡಿಬಿಟ್ಟು ಗಟ್ಟಿಯಾಗಿ ದಾರ ಕಟ್ಬಿಟ್ಟು ಮುಚ್ಚಿ. ಆವಾಗ ಅದರ ಹೋಲಲ್ಲಿ ಗಾಳಿ ಹೋಗ್ತಾ ಇರುತ್ತಲ್ಲ, ಎರೆಹುಳಕ್ಕೆ ಯಾವುದೇ ಸಮಸ್ಯೆ ಆಗಲ್ಲ. ಹಾಗೆ ನಿಮ್ಮ ಈ ಮಣ್ಣಿಗೂ ಕೂಡ ತುಂಬ ಒಳ್ಳೆಯದು. ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ನಾನು ಇದಕ್ಕೆ ಇನ್ನೊಂದನ್ನ ಆ್ಯಡ್ ಮಾಡಿದ್ದೀನಿ, ಹೇಳೋದಕ್ಕೆ ಮರೆತುಬಿಟ್ಟೆ. ಹಣ್ಣಿನ ಸಿಪ್ಪೆಗಳೆಲ್ಲ ಒಣಸಿ ಪೌಡ್ರ್ ಮಾಡ್ಕೊಂಡಂಥದ್ದಿತ್ತು, ಅದನ್ನು ಕೂಡ ನಾನು ಇದಕ್ಕೆ ಸೇರಿಸಿದ್ದೀನಿ. ಇವಾಗ ನೋಡಿ ಇನ್ನಿಷ್ಟಿದೆ, ಇದನ್ನು ಕೂಡ ಈಗ ತುಂಬಬೇಕು. ನಿನ್ನೆ ವ್ಲಾಗಲ್ಲಿ ನಾನು Gayatri Hobbies ಮತ್ತೊಮ್ಮೆ garden ಕಾಂಪಿಟೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನೇ ಬೆಳೆಸಿದಂಥ ಗಿಡಗಳನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತೆಲ್ಲ ಹೇಳಿದ್ದೆ ಅಲ್ವಾ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.